ಬೆಂಗಳೂರು ಉತ್ತರದಲ್ಲಿ jds ಅಭ್ಯರ್ಥಿಯಾಗಿ ಫಾರೂಕ್ ಸ್ಪರ್ಧೆ ಮಾಡುವ ಸಾಧ್ಯತೆಗಳಿದೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಬೆಂಗಳೂರು ಉತ್ತರದಲ್ಲಿ jds ಅಭ್ಯರ್ಥಿ ಫಾರೂಕ್ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ. b m farooq jds ಮೇಲ್ಮನೆ ಸದಸ್ಯರು ಕೂಡ ಹೌದು. ಈಗ ಬೆಂಗಳೂರು ಉತ್ತರದಲ್ಲಿ ಅವರು ಸ್ಪರ್ಧೆ ಮಾಡುವಂತ ಸಾಧ್ಯತೆಗಳು ಹೆಚ್ಚಿದೆ. ತುಮಕೂರಿನತ್ತ ಈಗಾಗಲೇ deve gowda ರು ಚಿತ್ತ ಹರಿಸಿದ ಹಿನ್ನೆಲೆಯಲ್ಲಿ ಈಗ ಬೆಂಗಳೂರು ಉತ್ತರದಿಂದ ಫಾರೂಕ್ ಸ್ಪರ್ಧೆ ಮಾಡುವಂತ ಚಾನ್ಸಸ್ ಹೆಚ್ಚಿದೆ. sadananda gowda ವಿರುದ್ಧ ಒಕ್ಕಲಿಗರನ್ನ ಕಣಕ್ಕಿಳಿಸುವ ಚಿಂತನೆಯಲ್ಲಿ ಇದ್ರು ಎಚ್ ಡಿ deve gowda ರು. ಸೂಕ್ತ ಅಭ್ಯರ್ಥಿ ಸಿಗದ ಹಿನ್ನೆಲೆ ಈಗ ಬಿ ಎಂ ಫಾರೂಕ್ಗೆ ಟಿಕೆಟ್ ನೀಡುವಂತ ಸಾಧ್ಯತೆಗಳು ಹೆಚ್ಚಿದೆ. ಬಿ ಎಲ್ ಶಂಕರ್, ಕೃಷ್ಣ ಬೈರೇಗೌಡರಿಗೂ ಕೂಡ ಪ್ರಸ್ತಾವನೆಯನ್ನ deve gowda ರು ಇಟ್ಟಿದ್ರು. ಇಬ್ರು ನಾಯಕರು ಕೂಡ ಸ್ಪರ್ಧೆ ನಿರಾಕರಿಸಿದ ಹಿನ್ನೆಲೆ ಈಗ ಫಾರೂಕ್ಗೆ ಟಿಕೆಟ್ ನೀಡುವಂತ ಸಾಧ್ಯತೆಗಳು ಹೆಚ್ಚಿದೆ. ಓಕೆ, ಬೆಂಗಳೂರು ಉತ್ತರದಿಂದ ಏನು ಫಾರೂಕ್ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ಬಿಜೆಪಿಯಿಂದ ಸದಾನಂದ ಗೌಡರು ಸ್ಪರ್ಧೆ ಮಾಡ್ತಿರೋ ಹಿನ್ನೆಲೆಯಲ್ಲಿ ಅವ್ರಿಗೆ ಒಕ್ಕಲಿಗ ನಾಯಕನಾಗಿ ಪ್ರತಿಸ್ಪರ್ಧಿಯಾಗಿ ಒಂದು ಟಿಕೆಟ್ ನೀಡೋದಕ್ಕೆ ಕೃಷ್ಣ ಬೈರೇಗೌಡ ಮತ್ತು ಬಿ ಎಲ್ ಶಂಕರ್ಗೆ ಒಂದು deve gowda ರು ಆಹ್ವಾನವನ್ನ ಇಟ್ಟಿದ್ರು. ಆದ್ರೆ ಕೊನೆಗಳಿಗೆ ಅವರು ನಿರಾಕರಿಸಿದ ಹಿನ್ನೆಲೆ ಈಗ ಬಿ ಎಂ ಫಾರೂಕ್ಗೆ ಬೆಂಗಳೂರು ಉತ್ತರದಿಂದ ಸ್ಪರ್ಧೆ ಮಾಡುವಂತ ಚಾನ್ಸಸ್ ಸಿಕ್ಕಿದೆ. ಈಗಾಗಲೇ ಅವ್ರಿಗೆ ಟಿಕೆಟ್ ಬಹುತೇಕ ಖಚಿತ ಅಂತ ಈಗ ಹೇಳಲಾಗ್ತಾ ಇದೆ. ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕಿರಣ. ಕಿರಣ, ಬೆಂಗಳೂರು ಉತ್ತರ ಸದಾನಂದ ಗೌಡರಿಗೆ ಪ್ರತಿಸ್ಪರ್ಧಿಯಾಗಿ ಒಕ್ಕಲಿಗ ನಾಯಕರನ್ನೇ ಗೆಲ್ಲಿಸಬೇಕು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಅವರಿಬ್ರು ಕೂಡ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಈಗ ಫಾರೂಕ್ಗೆ ಟಿಕೆಟ್ ನೀಡುವಂತ ಸಾಧ್ಯತೆಗಳು ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಬೆಂಗಳೂರು ಉತ್ತರದಲ್ಲಿ ಯಾರೆಲ್ಲ ನಿಂತ್ಕೋಬೇಕು ಅನ್ನೋ ರೇಸ್ ನಲ್ಲಿ ಇದ್ದಾರೆ ಈಗ? ಫಾರೂಕ್ ಬಿಟ್ರೆ ಬೇರೆ ಯಾರಿಗೂ ಅವಕಾಶವನ್ನ ನೀಡೋದಿಲ್ವಾ ಅಥವಾ ರೇಸ್ ನಲ್ಲಿ ಇದ್ದಾರಾ ಏನು?
ಸಾಕಷ್ಟು ಚರ್ಚೆಗಳು ಏನು ಬೆಂಗಳೂರು ಉತ್ತರದಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಿದೆ ಅಂತಾನೆ ಹೇಳ್ಬಹುದು ದಿವ್ಯಾ. ಈಗಾಗ್ಲೇ ಏನು ಬಿ ಎಲ್ ಶಂಕರ್ ಹಾಗೂ ಕೃಷ್ಣ ಬೈರೇಗೌಡ ಅವರಿಗೆ ಈ ಒಂದು ಮನವಿಯನ್ನ ಮಾಡಿದ್ರು. ಅಂದ್ರೆ ಬೆಂಗಳೂರು ಉತ್ತರದಿಂದ ನೀವು ಒಕ್ಕಲಿಗ ಸಮುದಾಯದವರಾಗಿರೋದ್ರಿಂದ ಅಲ್ಲಿಂದ ನಿಲ್ಲಿ ಅನ್ನುವಂತಹ ಒಂದು ಒತ್ತಾಯವನ್ನ ಮಾಡಿರ್ತಾರೆ deve gowda ರು. ಆದ್ರೆ ಇಬ್ರೂ ಸಹ jds ನ ಒಂದು ಚಿಹ್ನೆಯಲ್ಲಿ ನಿಲ್ಲೋದಕ್ಕೆ ನಿರಾಕರಿಸ್ತಾರೆ. ಅಂದ್ರೆ ಈಗಾಗ್ಲೇ ಕೃಷ್ಣ ಬೈರೇಗೌಡ ಅವರು ಸಚಿವ ಸ್ಥಾನದಲ್ಲಿರೋದ್ರಿಂದ ಬೇರೆ ಪಕ್ಷದ ಚಿಹ್ನೆಯಿಂದ ನಿಂತ್ರೆ ಅಷ್ಟು ಸಮಂಜಸ ಅಲ್ಲ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಅದನ್ನ ನಿರಾಕರಿಸ್ತಾರೆ. ಹೀಗಾಗಿ ಯಾರನ್ನ ನಿಲ್ಲಿಸ್ಬೇಕು ಅನ್ನುವಂತಹ ಸಾಕಷ್ಟು ಚರ್ಚೆಗಳು ಪಕ್ಷದಲ್ಲಿ ನಡೀತಾ ಇರುವಂತದ್ದು. ಈ ಮೊದಲು deve gowda ರು ಬೆಂಗಳೂರು ಉತ್ತರದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಸಾಕಷ್ಟು ಚರ್ಚೆಗಳಾಗಿದ್ವು. ಅದಾದ ನಂತರ ಈಗ deve gowda ರು ತುಮಕೂರಿನಿಂದ ಸ್ಪರ್ಧೆಯನ್ನ ಮಾಡ್ಲು ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು. ಜೊತೆಗೆ ಈಗಾಗ್ಲೇ ಏನು ಬೆಂಗಳೂರು ಉತ್ತರದಲ್ಲಿ ಈಗಾಗ್ಲೇ ಪಕ್ಷದಲ್ಲಿ ಯಾರೂ ಸಹ ಮುಸ್ಲಿಂ ನಾಯಕರಿಗೆ ಒಂದು ಮತ ಅಂದ್ರೆ ಅಭ್ಯರ್ಥಿಯ ಅವಕಾಶವನ್ನ ಕೊಟ್ಟಿಲ್ಲದೆ ಇರೋದ್ರಿಂದ ಈ ಬಾರಿ ಒಂದು ಮುಸ್ಲಿಂ ಮತಕ್ಕೆ ಅವಕಾಶ ನೀಡಿ ಅನ್ನುವಂತಹ ಅನ್ನುವಂತಹ ಒಂದು ಬೇಡಿಕೆ jds ನಾಯಕರಿಂದ ಕೇಳಿ ಬರ್ತಾ ಇದೆ. ಜೊತೆಗೆ ಫಾರೂಕ್ ಅವರೇನಿದ್ದಾರೆ ಅವರು ಸಮರ್ಥ ಅಭ್ಯರ್ಥಿ ಇದ್ದಾರೆ ಅನ್ನುವಂತಹ ಒಂದು ಬೇಡಿಕೆಗಳು jds ನ ನಾಯಕರು deve gowda ಅವರ ಮುಂದಿಟ್ಟಿರುವಂತದ್ದು. ಜೊತೆಗೆ ಗೋಪಾಲ ಗೌಡ ಅನ್ನುವಂಥವ್ರು ಸಹ ಈಗಾಗಲೇ ಬೆಂಗಳೂರು ಉತ್ತರದಿಂದ ಸ್ಪರ್ಧೆಯ ಆಕಾಂಕ್ಷಿಯಾಗಿದ್ದಾರೆ. ಯಾರಿಗೆ ಟಿಕ್ ಮಣೆಯನ್ನ ಹಾಕ್ತಾರೆ ದೇವೇಗೌಡರು, ಅಥವಾ ಒಕ್ಕಲಿಗರಿಗೆ ಹಾಕ್ತಾರಾ, ಅಥವಾ ಅದನ್ನ ಬಿಟ್ಟು ಮುಸ್ಲಿಂ ಸಮುದಾಯಕ್ಕೆ ಏನಾದ್ರೂ ಒಂದು ಅವಕಾಶವನ್ನ ಕೊಡ್ತಾರಾ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕಾದ್ ನೋಡ್ಬೇಕಾಗುತ್ತೆ ದಿವ್ಯಾ.
ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ.